ದಾಂಡೇಲಿ ನಗರದ ಸ್ವಚ್ಛತೆಗೆ ಹಾಗೂ ಪ್ರಗತಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವೆವು, ಅಷ್ಪಾಕ್ ಶೇಖ್ ಮತ್ತು ಶಿಲ್ಪಾ ಕೋಡೆ ಭರವಸೆ. ದಾಂಡೇಲಿ ನಗರದ ಸ್ವಚ್ಛತೆಗೆ ಹಾಗೂ ಪ್ರಗತಿಗೆ ಪ್ರಾಮಾಣಿಕವಾಗಿ ಶ್ರಮಿಸುವೆವು ಎಂದು ದಾಂಡೇಲಿ ನಗರಸಭೆಯ ನೂತನ ಅಧ್ಯಕ್ಷರಾದ ಅಷ್ಪಾಕ್ ಶೇಖ್ ಮತ್ತು ನೂತನ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ ಅವರು ಹೇಳಿದರು. ಅವರು ನಗರಸಭೆಯ ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಆಯ್ಕೆಯಾಗುತ್ತಿದ್ದಂತೆ ಮಾಧ್ಯಮದ ಮುಂದೆ ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದರು. ನಗರದ ಸಮಗ್ರ ಅಭಿವೃದ್ಧಿಗೆ ಹಾಗೂ ಸ್ವಚ್ಛತೆಯ ಕುರಿತಂತೆ ಆರ್ ವಿ ದೇಶಪಾಂಡೆ ಅವರ ಮಾರ್ಗದರ್ಶನದಲ್ಲಿ ಹಾಗೂ ನಗರಸಭೆಯ ಸರ್ವ ಸದಸ್ಯರು ಮತ್ತು ನಗರಸಭೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಸಹಕಾರದಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುತ್ತೇವೆ ಎಂದರು.
ದೇಶಪಾಂಡೆ ಸಾಹೇಬರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮಗೆ ಈ ಸ್ಥಾನವನ್ನು, ಗೌರವವನ್ನು ಏನು ಕೊಟ್ಟಿದ್ದಾರೆ, ಅದಕ್ಕೆ ಅವ್ರಿಗೆ ಕೃತಜ್ಞತೆ ನಾನು ಹೇಳ್ತಾ ಇದ್ದೇನೆ. ನಮ್ಮ ನಗರಸಭಾ ಸದಸ್ಯರೆಲ್ಲ ಅವ್ರಿಗೆ ನಾನು ಧನ್ಯವಾದ ಅಂತ ಹೇಳ್ತೇನೆ. ಮತ್ತು ನಮಗೆ ಈ ದಾಂಡೇಲಿಯಿಂದ ಎಷ್ಟು ನಮ್ಮದು ಸಂಘ ಸಂಸ್ಥೆ ಇದೆ ಮತ್ತು ದಾಂಡೇಲಿಂದ ಎಲ್ಲ ಪ್ರಜೆಗಳು ನಮಗೆ ಪ್ರೀತಿಸಿದ್ದೆ ಮತ್ತು ಈ ಸ್ಥಾನಕ್ಕೆ ನೀವು ಆಯ್ಕೆ ಆಗಬೇಕು ಅಂತ ಏನು ಭಾವಿಸಿದ್ದಾರೆ, ಅದಕ್ಕೂ ಅವ್ರಿಗೆ ಧನ್ಯವಾದ. ಮತ್ತು ನಮ್ದು ವಾರ್ಡಿಂದ ಎಲ್ಲ ನಮ್ಮದು ಜನರಿಗೆ ನಾನು, ಯಾಕಂದರೆ ಅವ್ರಿಗೆ ಭಾಳ ನಾನು ನೆನ್ಪು ಮಾಡಬೇಕು. ಯಾಕಂದರೆ ಅವರು ಈಗ ಆರಿಸಿ ನನಗೆ ಇಲ್ಲಿ ಕೌನ್ಸಿಲರ್ ಆಗಿ ತಂದಿದ ಮೇಲೆ ನನಗೆ ಈ ಗೌರವ ಸಿಕ್ಕಿದೆ. ಮತ್ತು ಮುಂದೆನೂ ನಾನು ಈಗ ನಮ್ಮ ದೇಶಪಾಂಡೆ ಸಾಹೇಬರು ಏನು ಊರ ಬಗ್ಗೆ ಅಥವಾ ಡೆವಲಪ್ಮೆಂಟ್ ಬಗ್ಗೆ ಏನಾದರೂ ಅವರು ನಮಗೆ ಇನ್ಸ್ಟ್ರಸ್ಟ್ ಮಾಡಿದ್ದೆ, ಆ ಅವ್ರದ್ದು ನಸೀಹತ್ಗೆ ನಾವು ಮುಂದೆ ತಗೊಂಡು ಹೋಗಿ ಡೆವಲಪ್ಮೆಂಟ್ ಮತ್ತು ಫಸ್ಟ್ ಅಗತ್ಯ ನಮಗೆ ಸ್ವಚ್ಛತೆ ಬಗ್ಗೆ ನಾವು ಮಾಡ್ತೀವಿ ಅಂತ ಹೇಳಿ, ಮತ್ತು ಎಲ್ಲ ನಮ್ಮದು ಗೌರವಾನ್ವಿತ ಸದಸ್ಯರ ಸಹಕಾರದಿಂದ ಮತ್ತು ಸ್ಟಾಫ್ದ ಎಲ್ಲ ಆ, ಸಹಕಾರದಿಂದ ನಾವು ಈ ಕೆಲಸ ಮಾಡ್ತೇನೆ ಅಂತ ಹೇಳಿ, ಎಲ್ಲರಿಗೂ ಪ್ರೆಸ್ ಅವರಿಗೆ ಒಂದು ನಮ್ಮ ಕಡೆಯಿಂದ ಧನ್ಯವಾದ ಅಂತ ಹೇಳಿ.
ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲ ನಗರಸಭೆ ಸದಸ್ಯರಿಗೂ ನಾನು ಚಿರಋಣಿಯಾಗಿದ್ದೇನೆ. ಅವರ ಸಹಕಾರ ನಮಗೆ ಈ ಮಟ್ಟದಲ್ಲಿ ತಲುಪಲು ಸಾಧ್ಯ. ಅದೇ ರೀತಿ ನಮ್ಮ ಆ, ಕ್ರೈಸ್ತ ಕಮಿಟಿಯವರಿಗೂ, ಬೇರೆ ಬೇರೆ ಎಲ್- ಎಲ್ಲ ನಮಗೆ ಸಹಾಯ ಮಾಡಿದಂಥ ಎಲ್ಲರಿಗೂ ಧನ್ಯವಾದ ಹೇಳಲು ಬಯಸುತ್ತೇನೆ. ಎಲ್ಲ ನಮ್ಮ ಚರ್ಚ್ ಗುರುಗಳುಗಳಿಗೂ, ಆ ನಂತರ ಆ, ಎಲ್ಲ ಹಿರಿಯರಿಗೂ, ಬ್ಲಾಕ್ನವರಿಗೂ, ಎಲ್ಲರಿಗೂ ನಾನು ಚಿರಋಣಿ ಆಗ್ತೇ ಆಗಿರ್ತೇನೆ. ಅದೇ ರೀತಿ ನಮ್ಮ ಅವಧಿಯಲ್ಲಿ ಒಳ್ಳೆ ರೀತಿಯಂಥ ಕೆಲಸ ಮಾಡಿ ಮಾಡಿ ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಹೇಳಿ ಹೇಳಲು ಬಯಸುತ್ತೇನೆ. ಮತ್ತು ನನಗೆ ಈ ಸಹಾಯ ಮಾಡಿದಂಥ ಎಲ್ಲ ನಗರಸಭೆ ಸದಸ್ಯರುಗಳಿಗೂ ಹಾಗೂ ನಗರಸಭೆಯ ಎಲ್ಲ ಕಾರ್ಯ ಸ್ಟಾಫ್ಗಳಿಗೂ ನಾನು ಧನ್ಯವಾದ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತು.